ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ, ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ. ಬಸವಣ್ಣ ನಿನ್ನ ಸ್ಮರಿಸುತ್ತಿದೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನಿತ್ಯ ನಿನ್ನನು ನೆನೆಯುತ್ತ ನಾನು ಬಾಳಲಿ ಧನ್ಯತೆ ಪಡೆದಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ. ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ. ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಈ ಮಾಯೆ ಕಳೆವೊಡೆ ಎನ್ನಳವಲ್ಲ, ಈ ಮಾಯೆ ಕಳೆ ಓಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಈ ಮಾಯೆ ಕಳೆವಾಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ. ಜನಿತಕ್ಕೆ ತಾಯಾಗಿ, ಜನಿತಕ್ಕೆ ತಾಯಾಗಿ, ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಇದು ಬಸವಣ್ಣನವರ ಒಂದು ವಚನವಾಗಿದೆ. ಆ ಈ ವಚನ ನೋಡಿದ್ರೆ ಸಾಮಾನ್ಯವಾಗಿ ನಮ್ಗೆ ಗೊತ್ತಾಗುತ್ತೆ, ಅಂದ್ರೆ ಹೆಣ್ಣಿನ ಬಗ್ಗೆ ಈ ಒಂದು ವಚನದಲ್ಲಿ ಅವರು ಬಸವಣ್ಣವರು ಹೇಳಿದ್ದಾರೆ. ಆ ಸಾಮಾನ್ಯವಾಗಿ ಆ ಅನಾದಿ ಕಾಲದಿಂದಲೂ ಕೂಡ ಈಗ ಕೆಲವೊಂದು ಸಂದರ್ಭಗಳಲ್ಲಿ ಹೆಣ್ಣನ್ನ ಮಾಯೆ ಅಂತ ಹೇಳ್ದವರು ಇದ್ದಾರೆ. ಅಂದ್ರೆ ಹೆಣ್ಣು ಅಷ್ಟು ಆ ಈಗ ಮನು ಅವ್ರು ಹೇಳ್ತಾರೆ, ಹೆಣ್ಣು ಆ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಸುಮಾರು ಜನ ದಾರ್ಶನಿಕರೆಲ್ಲ ಹೆಣ್ಣಿನ ಮಹತ್ವದ ಬಗ್ಗೆ ಹೆಣ್ಣು ಆ ಮಾಯೆ ಅಲ್ಲ, ಅವಳು ನಮ್ಮ ಎಲ್ಲರ ಉದ್ಧಾರಕ್ಕಾಗಿ ಬಂದವಳು ಅಂತಾನೂ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಹೆಣ್ಣಿಗೆ ತುಂಬಾ ಒಂದು ಪೂಜನೀಯ ಸ್ಥಾನವನ್ನ ಆ ಏನು ಹನ್ನೆರಡನೇ ಶತಮಾನದಿಂದ ಇರಬಹುದು, ಇತ್ತೀಚಿನ ಇಪ್ಪತ್ತೊಂದನೇ ಶತಮಾನ ಇರಬಹುದು, ಹೆಣ್ಣಿನ ಬಗ್ಗೆ ಆ ಒಂದು ಒಳ್ಳೆ ಭಾವನೆ ಅಂದ್ರೆ ಪೂಜನೀಯ ಸ್ಥಾನವನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ದೇಶಕ್ಕೆ ನೋಡಿ ಭಾರತ ಮಾತೆ ಅಂತ ಆ ಕರೀತಾರೆ. ಈ ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ಜನಿತಕ್ಕೆ ತಾಯಿಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ. ಆ ಏನು ಈ ಈ ಮಾಯೆ ಕಳೆಬಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಕೊನೆ ಒಂದು ಸಾಲಿನಲ್ಲಿ ಈ ವಚನದ ತಿರುಳು ಕಂಡು ಬರುತ್ತೆ. ಈ ವಚನವನ್ನ ಆ ನಾವು ಪಕ್ಕಕ್ಕಿಟ್ಟು ಈ ಸಾಮಾನ್ಯವಾಗಿ ನಾವು ನೋಡಿದಾಗ ಇವತ್ತು ನಾವೆಲ್ಲರೂ ಇವತ್ತು ಇಲ್ಲಿ ಕೂತಿದೀವಿ ಅಂತಂದ್ರೆ, ಈ ಪ್ರಪಂಚದಲ್ಲಿ ಹುಟ್ಟಿದೀವಿ ಅಂತಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಹೆಣ್ಣು. ಇವತ್ತು ಹೆಣ್ಣು ಇಲ್ದೇ ಇದ್ದಿದ್ರೆ ಇವತ್ತು ನಾವೆಲ್ಲರೂ ನಾವು ಜನ್ಮವನ್ನ ಪಡಿಲಿಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಅದನ್ನ ನಾವು ಮೊದ್ಲು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈ ಸಾಮಾನ್ಯವಾಗಿ ಆ ಆ ಈಗ ಪ್ರಸ್ತುತ ದಿನಮಾನಗಳಲ್ಲಿ ಇತ್ತೀಚೆಗೂ ಕೂಡ ಎಷ್ಟು ಆಧುನಿಕ ಆ ಯುಗದಲ್ಲೂ ಕೂಡ ಹೆಣ್ಣು ಹೆಣ್ಣು ಹುಟ್ಟಿದ ಅಂದ ತಕ್ಷಣ, ಯಾರಿಗೋ ಒಂದ್ ಹೆಣ್ಮಗು ಆದ ತಕ್ಷಣ ಒಂದ್ ಸ್ವಲ್ಪ ಇನ್ನು ಆ ಹಂಡ್ರೆಡ್ ಪರ್ಸೆಂಟ್ ಅಂತ ಬಂದಿಲ್ಲ, ಹೆಣ್ಣಿಗೆ ಅಷ್ಟು ಖುಷಿ ಪಡೋ ತಾಯಂದ್ರು, ಹಿರಿಯರು, ನಮ್ಮ ಮನೆಗಳಲ್ಲಿ ಹಿರಿಯರ ಆಗಿರ್ತಕ್ಕಂಥವ್ರು ಹೆಣ್ಣು ಹುಟ್ಟಿದ ತಕ್ಷಣ ಅಯ್ಯೋ ಹೆಣ್ಣ ಅಂತ ಅನ್ನೋರು ಇವತ್ತಿನ ಕಾಲದಲ್ಲೂ ಕೆಲವೊಬ್ರು ಅಲ್ಲೋ ಇಲ್ಲೋ ಇಲ್ಲಿ ಇಬ್ರು ಇದಾರೆ. ಆದ್ರೂ ಕೂಡ ಇವತ್ತು ಆ ತುಂಬಾ ಕಂಪೇರ್ ಮಾಡಿದಾಗ, ಹೆಚ್ಚು ನೋಡಿದಾಗ ನಾವು ಆ ಜನ ಈಗ ಹೆಣ್ಣು ಅಂದ್ರೆ ಅಷ್ಟು ಬೇಜಾರ್ ಮಾಡ್ಕೊಳ್ಳಲ್ಲ, ತುಂಬಾ ಖುಷಿ ಪಡುವಂತ ಜನರನ್ನು ಇವತ್ತು ನಾವು ನೋಡ್ತಾ ಇದೀವಿ. ಈ ವಚನದಲ್ಲಿ ನಾವು ನೋಡ್ಲಿಕ್ಕೆ ಹೋದಾಗ ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಇವಾಗ ನೋಡ್ರಿ, ನಮ್ಮ ಎಲ್ಲರ ಹುಟ್ಟಿಗೆ ಇವಾಗ ಒಂದು ಹೆಣ್ಣು ಹುಟ್ಟಿಲ್ಲ ಅಂದ್ರೆ, ಒಂದ್ ಮನೇಲಿ ಹುಟ್ಟಿಲ್ಲ ಅಂದ್ರೆ ಇನ್ನೊಂದ್ ಮನೆ ಬೆಳಗ್ಲಿಕ್ಕೆ ಹೋಗ್ತಾಳೆ. ಇನ್ನೊಂದ್ ಮನೆ ಬೆಳಗ್ಲಿಕ್ಕೆ ಹೋದಾಗ ಅವಳು ಎಷ್ಟು ಯಾವೆಲ್ಲ ಪಾತ್ರಗಳನ್ನ ಆ ಏನೋ ನಿರ್ವಹಿಸ್ತಾಳೆ ಅಂದ್ರೆ, ಹೆಣ್ಣು ತಾಯಿ ಆಗ್ತಾಳೆ, ತಂಗಿ ಆಗ್ತಾಳೆ, ಅಕ್ಕ ಆಗ್ತಾಳೆ, ಅಜ್ಜಿ ಆಗ್ತಾಳೆ, ಅತ್ತೆ ಆಗ್ತಾಳೆ. ಅಂದ್ರೆ ಸಾಕಷ್ಟು ಒಂದು ಪಾತ್ರಗಳನ್ನ ಇವತ್ತು ಹೆಣ್ಣು ನಿರ್ವಹಿಸ್ತಾ ಇದ್ದಾಳೆ. ಇವತ್ತು ಹೆಣ್ಣು ಇಲ್ದೇ ಇದ್ದಿದ್ರೆ ಇವತ್ ಒಂದು ದೊಡ್ಡ ಅವಿಭಕ್ತ ಕುಟುಂಬ ಇದೆ ಅಂತ ತಿಳ್ಕೊಳ್ರಿ. ಹೆಣ್ಮಕ್ಳು, ಗಂಡ್ಮಕ್ಳು, ಅಕ್ಕ, ತಮ್ಮ, ಅಣ್ಣ, ತಂಗಿ, ಅತ್ತಿಗೆ, ನಾದ್ನಿ ಅಂದ್ರೆ ಇನ್ನೊಂದ್ ಮನೆಯಿಂದ ನಮ್ಮ ಮನೆಗ್ ಬಂದಿರ್ತಾರೆ, ನಮ್ಮ ಮನೆಯಿಂದ ಇನ್ನೊಬ್ರ ಮನೆಗ್ ಹೋಗಿರ್ತಾಳೆ ಹೆಣ್ಣು. ಅಂದ್ರೆ ಎಲ್ಲಾ ರೀತಿಯ ಪಾತ್ರಗಳನ್ನು ನಿರ್ವಹಿಸಿದಾಗ ಒಂದು ಅವಿಭಕ್ತ ಕುಟುಂಬವನ್ನ ತಗೊಂಡಾಗ ಇವಾಗ ಹೆಣ್ಣು ಆ ಏನು ನಾದ್ನಿ ಅಂತ ಇರ್ತಾಳೆ, ತಂಗಿ ಅಂತ ಇರ್ತಾಳೆ, ಇವಾಗ ಅಕ್ಕ ತಮ್ಮ ಹಿಂಗೆ ಆ ಪ್ರತಿಯೊಬ್ರು ಕೂಡ ಆ ಸಂಬಂಧಗಳ ಮೇಲೆ ಅದ್ರ ಅವ್ರವ್ರ ಭಾವನೆಗಳು ಹೋಗ್ತವೆ. ಇವಾಗ ಮನೆಯಲ್ಲಿ ತಂಗಿ ಇದ್ದಾಳೆ ಅಂತ ಕೊಡ್ರಿ, ಅಣ್ಣನಿಗೆ ಯಾವುದೇ ಕೆಟ್ಟ ಭಾವನೆ ಬರೋದಿಲ್ಲ. ಅದೇ ರೀತಿ ಆ ನಾದ್ನಿ ಮೇಲೆ ಬರೋದಿಲ್ಲ. ಅಂದ್ರೆ ಇಲ್ಲಿ ಭಾವನೆಗಳು ಹೇಗಿದೆ ಅಂತಂದ್ರೆ ನಮ್ಮ ನಮ್ಮ ಆ, ಏನು ರಕ್ತ ಸಂಬಂಧದ ಮೇಲೆ ಇರಬಹುದು, ಆ ಆ ರೀತಿ ಹೋಗ್ತದೆ. ಯಾವತ್ತೂ ಕೂಡ ಕೆಟ್ಟ ಭಾವನೆ ಇನ್ನೊಬ್ರ ಮೇಲೆ ಬರೋದಿಲ್ಲ. ಅದು ಅದರದೇ ಆದ ಒಂದು ಇದಿರುತ್ತೆ, ಏನು ಮಿತಿ ಅಂತ ಹೇಳ್ತೀವಿ ಅಥವಾ ಆ ಏನು ನಡಾವಳಿ ಅಂತ ಹೇಳ್ತೀವಿ. ಅವರವರ ಒಂದು ಸಂಬಂಧದ ಮೇಲೆ ಅವರವರ ಭಾವನೆಗಳು ನಿಂತಿರ್ತವೆ, ಅದೇ ರೀತಿ ಬೆಳ್ಕೊಂಡ್ ಹೋಗ್ತಾ ಇರ್ತವೆ. ಆ ರೀತಿ ನಾವು ಬದುಕನ್ನ ಇವತ್ತು ಹೆಣ್ಣು ನಿರ್ವಹಿಸ್ತಾ ಇದ್ದಾಳೆ. ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಹೆ. ಅಂದ್ರೆ ಇವಾಗ ನೋಡ್ರಿ, ಮೋಹ ಅಂತಂದ್ರೆ ಆ ಎಲ್ಲಾ ರೀತಿ ಈಗ ಆ ಅಕ್ಕ ತಮ್ಮನ್ ಮೇಲೆ ಇರ್ತಕ್ಕಂತ ಮೋಹ ಇರ್ಬೋದು, ತಾಯಿಗೆ ಮಗಳ ಮೇಲೆ ಇರ್ತಕ್ಕಂತ ಮೋಹ ಇರಬಹುದು, ಅಥವಾ ಗಂಡನಿಗೆ ಹೆಂಡತಿಯ ಮೇಲೆ ಇರ್ತಕ್ಕಂತ ಮೋಹ ಇರಬಹುದು. ಇಲ್ಲಿ ಆ ಸಂಬಂಧಗಳನ್ನ ನೋಡಿದಾಗ ಇರ್ತಕ್ಕಂತ ಭಾವನೆಗಳು ಬೇರೆ ಬೇರೆ ಆಗಿರ್ತವೆ, ಒಂದೇ ರೀತಿ ಇರೋದಿಲ್ಲ. ಇವಾಗ ಆ ತಂಗಿ ಮೇಲೆ ಆ ಇರ್ತಕ್ಕಂತ ಮೋಹ ಅದು ವಾತ್ಸಲ್ಯ ಇರ್ಬೋದು, ಅಂದ್ರೆ ಆ ಸಹೋದರಿ ಅನ್ನೋ ಮೋಹ ಇರ್ತದೆ. ಸೊ ನನ್ನ ತಂಗಿ, ನನ್ನ ಅಕ್ಕ ಅನ್ನೋ ಮೋಹ ಇರ್ತದೆ. ಸೊ ಅದೇ ರೀತಿ ಹೆಂಡತಿಗೆ ಹೆಂಡತಿ ಗಂಡನ ನಡುವೆ ಒಂದು ಅನ್ಯೋನ್ಯವಾದ ಸಂಬಂಧ ಇರ್ತದೆ, ಅಲ್ಲಿರ್ತಕ್ಕಂತ ಭಾವನೆಗಳೇ ಬೇರೆ. ಇಲ್ಲಿ ಅಣ್ಣ ತಂಗಿ, ಅಕ್ಕ ತಂಗಿ ಅಥವಾ ಅಕ್ಕ ತಮ್ಮನ ಮೇಲೆ ಇರ್ತಕ್ಕಂತ ಭಾವನೆಗಳೇ ಬೇರೆ. ಈ ರೀತಿ ಎಲ್ಲಾ ರೀತಿಯ ಒಂದು ಏನೋ ಭಾವನೆಗಳಲ್ಲಿ, ಒಂದು ಒಡನಾಟದಲ್ಲಿ ಇವತ್ತು ಹೆಣ್ಣು ತನ್ನ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾಳೆ. ಹಾಗೆ ಹೇಳ್ತಾರೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ. ಕೂಟ ಅಂದ್ರೆ ಇಲ್ಲಿ ಮತ್ತು ಅದೇ ಇನ್ನೊಂದು ಮನೆ ಬೆಳಗ್ಲಿಕ್ಕೆ ಆ ಹೆಂಡತಿಯಾಗಿ ಹೋಗ್ತಾಳೆ ಒಂದು ಹೆಣ್ಣು, ಅಲ್ಲೂ ಕೂಡ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ಕೊಂಡು ಹೋಗ್ತಾಳೆ. ಈಗ ಸಾಮಾನ್ಯವಾಗಿ ನೋಡ್, ಈಗ ಯಾವುದೇ ಒಂದು ಕುಟುಂಬವನ್ನ ತಗೊಳ್ರಿ, ಆ ಲೋಕಾರೂಢಿಯಲ್ಲಿ ನಾವು ಕೇಳ್ತಿರ್ತೀವಿ, ಪ್ರತಿಯೊಬ್ಬ ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಆ ಮಹಿಳೆ ಇರ್ತಾಳೆ ಅಂತ ನಾವು ಕೇಳ್ತೇವೆ. ಅದನ್ನ ತುಂಬಾ ನಾವು ಇವತ್ತು ಹೆಣ್ಮಕ್ಳಾದವ್ರು ಹೆಮ್ಮೆ ಪಡುವಂತ ವಿಷಯ ಅಂತ ನಾವು ಹೇಳ್ಬೋದು. ಅಂದ್ರೆ ಇವತ್ತು ಯಾವುದೇ ಒಂದು ಕುಟುಂಬದ ಯಶಸ್ಸು ಅಥವಾ ಕುಟುಂಬದ ಯಜಮಾನನ ಯಶಸ್ಸು ಯಶಸ್ಸು ಅಥವಾ ಒಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂದ್ರೆ ಅವಳು ಯಾವ ರೀತಿ ತನ್ನ ಆ ಒಂದು ಏನು ಕಾರ್ಯವನ್ನ ನಿಭಾಯಿಸ್ತಾಳೆ ಅಂತ ಅಂದ್ರೆ, ಇವತ್ತ ಕುಟುಂಬವನ್ನ ಸಾಗಿಸ್ಕೊಂಡು ಹೋಗ್ಲಿಕ್ಕೆ ತನ್ನ ಜೀವವನ್ನೇ ಕೂಡ ಆ ಪಣವಾಗಿಟ್ಟಿರ್ತಾಳೆ. ಸಾಮಾನ್ಯ ಅದು ಅಲ್ಲ, ಸುಮ್ನೆ ಕಣ್ಣಿಗೆ ನೋಡ್ಲಿಕ್ಕೆ ಅದು ಸಹಜ ಅಂತ ಅನಿಸ್ಬಹುದು. ಇವತ್ತು ಕುಟುಂಬ ಜನ ಒಂದು ಕುಟುಂಬ ಒಂದು ಒಳ್ಳೆ ಯಶಸ್ಸನ್ನ ಪಡಿತಾ ಇದೆ, ಒಂದು ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನಮಾನ ಪಡಿ ಪಡೆದಿದೆ ಅಂತ ತಿಳ್ಕೊಂಡಾಗ ಆ ಒಂದು ಕುಟುಂಬದ ಯಶಸ್ಸಿನ ಹಿಂದೆ ಅಲ್ಲಿ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ನೋಡ್ರಿ, ಆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇನ್ನೊಂದ್ ಮನೆಯನ್ನ ಬೆಳಗ್ಲಿಕ್ಕೆ ಎಲ್ಲರನ್ನು ಒಡಹುಟ್ಟಿದವರನ್ನ ಬಿಟ್ಬಿಟ್ಟು ಇನ್ನೊಂದು ಮನೆಗೆ ಬಂದಾಗ ಆ ಕುಟುಂಬದ ಜವಾಬ್ದಾರಿಯನ್ನ ಇವತ್ತು ಆ ಇವತ್ತು ಸಾಮಾನ್ಯ ಸಣ್ಣ ಸಣ್ಣ ವಿಷಯಗಳನ್ನ ತಗೊಂಡ್ರಿ, ಮಕ್ಕಳಿಗೆ ಆ ತುಂಬಾ ಬಡ ಕುಟುಂಬದಲ್ಲಿ ಒಬ್ಬ ಮಹಿಳೆ ಇರ್ತಾಳೆ ಅಂತಂದ್ರೆ ಮೊದ್ಲು ತನ್ನ ಗಂಡ ಮಕ್ಕಳು ಅವರೆಲ್ಲ ಹೊಟ್ಟೆ ತುಂಬಾ ಉಂಡು ಮೇಲೆ ತಾನು ಊಟ ಮಾಡುವಂತ ಒಂದು ಪರಿಪಾಠ ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವು ನೋಡ್ತೀವಿ. ಅಂದ್ರೆ ಹೆಣ್ಣು ತನ್ನ ಒಂದು ಸರ್ವಸ್ವವನ್ನು ತ್ಯಾಗ ಮಾಡಿ ಒಂದು ಕುಟುಂಬದ ಯಶಸ್ವಿಗೆ, ಕುಟುಂಬದವರ ಒಂದು ಏಳಿಗೆಗೆ ತನ್ನ ಪ್ರಾಣವನ್ನು, ಅಂದ್ರೆ ತನ್ನ ಒಂದು ಆರೋಗ್ಯ, ಪ್ರಾಣ ಅಂದ್ರೆ ಪ್ರಾಣ ತ್ಯಾಗ ಮಾಡ್ತಾರೆ ಅಂತಲ್ಲ, ತಮ್ಮ ಒಂದು ಆರೋಗ್ಯವನ್ನು ಕಡೆಗಣಿಸಿ, ಅಂದ್ರೆ ಆ ಪ್ರತಿಯೊಬ್ಬ ಕುಟುಂಬದಲ್ಲಿ ಇರ್ತಕ್ಕಂತ ಎಲ್ಲರ ಒಂದು ಆ ಒಂದು ಹಿತವನ್ನ ಬಯಸ್ತಾ ಆ ಒಂದು ತುಂಬಾ ತ್ಯಾಗಮಯಿಯಾಗಿ ಇವತ್ತು ಹೆಣ್ಣು ಆ ಬಾಳ್ತಾ ಇದ್ದಾಳೆ. ಇವಾಗ ಸಾಮಾನ್ಯವಾಗಿ ಅಹ್ ನಮ್ಮ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂತ ಸಾಕಷ್ಟು ಅಹ್ ಏನು ಸ್ವಾತಂತ್ರ್ಯ ಹೋರಾಟಗಾರರಿರ್ಬಹುದು ಅಥವಾ ಆ ಮಹಾನ್ ಸಂತರು ಇರಬಹುದು, ಈಗ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ಬೋದು, ಸಾಕಷ್ಟು ನಾವು ಮಹಿಳೆಯರನ್ನ ನಾವು ನೋಡ್ತಾ ಇದ್ದೀವಿ. ಈಗ ಮೇರು ವ್ಯಕ್ತಿತ್ವ ನಾವು ನಿಮ್ಮ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಕ್ಕ ಮಹಾದೇವಿಯವ್ರನ್ನ ತಗೊಳ್ರಿ. ಅವರು ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವರಲ್ಲಿ ಎಷ್ಟು ಎಂತಹ ವೈರಾಗ್ಯ ಇತ್ತು, ಅದೇ ರೀತಿ ಸಾಧಿಸಬೇಕಂತ ಛಲ ಇತ್ತು. ಅಂದ್ರೆ ಹೆಣ್ಣು ಇವತ್ತು ಎಲ್ಲಾ ರಂಗದಲ್ಲೂ ಕೂಡ ಮಹಿಳೆ ಏನ್ ಪುರುಷರಿಗೆ ಸಮಾನವಾಗಿ ನಿಂತ್ಕೊಂಡು ಎಲ್ಲಾ ರಂಗದಲ್ಲಿ ಕೂಡ ತನ್ನ ಛಾಪನ್ನ ಮೂಡಿಸ್ತಾ ಇದ್ದಾಳೆ ಅನ್ನೋದನ್ನ ನಾವು ಈಗ ಇತಿಹಾಸದಲ್ಲಿ ನೋಡಿದ್ದೀವಿ. ಈಗ ಪ್ರಸ್ತುತ ದಿನಮಾನಗಳಲ್ಲೂ ಕೂಡ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆ ಪುರುಷರಿಗೆ ಸಮಾನವಾಗಿ ಈಗ ಆ ಏನು ಆ ಇವಾಗ ರಾಜಕೀಯ ಕ್ಷೇತ್ರ ತಗೊಳ್ರಿ, ಆಮೇಲೆ ಆ ಸ್ಪೋರ್ಟ್ಸ್ ತಗೊಳ್ರಿ, ಎಲ್ಲಾ ರಂಗಗಳಲ್ಲೂ ಕೂಡ ತನ್ನ ಒಂದು ಛಾಪನ್ನ ಮೂಡಿಸಿ ಸಾಧನೆಯನ್ನ ಮಾಡ್ಕೊಂಡು ಇವತ್ತು ಆ ಸಮಾಜದಲ್ಲಿ ತನ್ನ ಒಂದು ಸ್ಥಾನಮಾನಗಳನ್ನ ಪಡ್ಕೊಂಡು ಸಾಧನೆ ಮಾಡ್ತಿದ್ದಾಳೆ ಅನ್ನೋದನ್ನ ನಾವು ಸಾಕಷ್ಟು ಆ ನೋಡ್ತಾ ಇದೀವಿ ಇವತ್ತಿನ ದಿನಮಾನಗಳಲ್ಲೂ ಕೂಡ. ಇಲ್ಲಿ ಬಸವಣ್ಣವರು ಹೇಳೋದು ಹೆಣ್ಣು, ಇವಾಗ ಇನ್ನೊಂದು ವಚನದಲ್ಲೂ ಬರುತ್ತೆ, ಏನು ಅಲ್ಲಮ ಪ್ರಭುಗಳು ಕೂಡ ಕೂಡ ಹೇಳ್ತಾರೆ, ಹೊನ್ನು ಹೆಣ್ಣು ಮಾಯೆ ಎಲ್ಲ, ಅಂದ್ರೆ ಅವರ ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಹೆಣ್ಣು ಹೊಣ್ಣು ಮಣ್ಣು ಎಲ್ಲರೂ ಹೇಳ್ತಿರ್ತಾರೆ ಮಾಯೆ ಮಾಯೆ ಅಂತ ಹೇಳ್ತಾರೆ. ಆಕ್ಚುಲಿ ಆ ಹೆಣ್ಣು ಅಥವಾ ಹೊನ್ನು ಮಾಯೆ ಅಲ್ಲ. ಇವಾಗ ನಾವ್ ಹೇಗ್ ತಿಳ್ಕೊಂತೀವಿ, ಇವಾಗ ನೋಡ್ರಿ, ಒಂದು ಒಂದು ಕುಟುಂಬದಲ್ಲಿ ಒಂದು ಮಗು ಹೆಣ್ಣು ಮಗು ಜ ಜನಿಸ್ತು ಅಂತಂದ್ರೆ ನಾವು ತಗೊಳ್ಳೋದ್ರ ಮೇಲೆ ಹೋಗ್ತದೆ. ಇವತ್ ನಾವು ಸಾಮಾನ್ಯವಾಗಿ ಹುಟ್ಟಿದ ತಕ್ಷಣ ಇವಾಗ ಅಂತೂ ಹೇಳ್ತಾರೆ ಹೆಣ್ಣು ಹುಟ್ಟಿದ್ರೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ, ಅಥವಾ ಹೆಣ್ಣೊಂದು ಶಾಲೆ ಕಲಿತಾರೆ, ದೇಶ ಏನು ಆ ಮನೆಯೊಂದು ಪಾಠಶಾಲೆ, ಅಥವಾ ತಾಯಿಯೇ ಮೊದಲ ಪಾಠಶಾಲೆ. ಅಂದ್ರೆ ಪ್ರತಿಯೊಂದು ಎಲ್ಲಾ ವಿಷಯಗಳಲ್ಲೂ ಕೂಡ ಇವತ್ತು ಹೆಣ್ಣು ತನ್ನದೇ ಆದ ಒಂದು ಆ ಏನು ಸ್ಥಾನಮಾನವನ್ನ ಗಿಟ್ಟಿಸ್ಕೊಂಡು ಸಮಾಜದ ಒಂದು ಏಳಿಗೆಯಲ್ಲಿ ತ ಅವಳು ಕೂಡ ತನ್ನ ಕೊಡುಗೆಯನ್ನ ಕೊಡ್ತಾ ಇದ್ದಾಳೆ. ಇಲ್ಲಿ ಬಸವಣ್ಣವ್ರು ಹೇಳೋದು, ಜನಿತಕ್ಕೆ ತಾಯಿಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಈ ಮಾಯೆಯೇ ಕಳವಡೆ ಎನ್ನಳವಲ್ಲ. ಅಂದ್ರೆ ಆ ಎಲ್ಲರೂ ಮಾಯೆ ಮಾಯೆ ಅಂತ ಹೇಳ್ತಿದಾರಪ್ಪ, ಭಗವಂತನ ಮುಂದೆ ಅವರು ನಿವೇದನೆ ಮಾಡ್ಕೊಂತ ಇದಾರೆ. ಎಲ್ರು ಹೆಣ್ಣನ್ನ ಮಾಯೆ ಮಾಯೆ ಅಂತ ಹೇಳ್ತಿದ್ದಾರೆ. ಇವತ್ತು ಹೆಣ್ಣು ಇಲ್ಲದೆ ಇದ್ದಿರ್ ಇದ್ದಿದ್ರೆ ಇವತ್ ನಾವು ಸಮಾಜದಲ್ಲಿ ಜನ್ಮವನ್ನು ಪಡಿಲಿಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇಷ್ಟು ಆ ಏನೋ ತುಂಬಾ ಸಾಂಗವಾಗಿ ಇವತ್ತು ಸಮಾಜ ಅಥವಾ ಸಂಬಂಧಗಳು ಆ ಏನು ನಡ್ಕೊಂಡು ಹೋಗ್ಲಿಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಈ ಮಾಯೆಯನ್ನು ಕಳೆಬಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಹೆಣ್ಣು ಮಾಯೆಯಲ್ಲ.
ಅವಳು ಇಲ್ದೇ ಇದ್ದಿದ್ರೆ ಇವತ್ತು ನಾವೆಲ್ಲರೂ ಎಷ್ಟು ಚೆನ್ನಾಗಿ ಬದುಕ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅನ್ನೋದನ್ನ ಬಸವಣ್ಣವರು ಏನು ಪರಮಾತ್ಮನ ಮುಂದೆ ಆ ನಿವೇದನೆ ಮಾಡ್ತಾ ಈ ಒಂದು ವಚನವನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಆ ನಾವು ಇಲ್ಲಿ ಈ ವಚನದಿಂದ ತಿಳ್ಕೊಳ್ಳೋದು, ಆ ಹೆಣ್ಣು ಆ, ಯಾವತ್ತೂ ಕೂಡ ಮಾಯೆ ಅಲ್ಲ, ಅಂದ್ರೆ ಆ ಅದು ಆ, ಕೆಟ್ಟ ವಿಷಯ ಅಂತ ಅಂತ ಅಲ್ಲ. ಹೆಣ್ಣು ಇವತ್ತು ಆ, ಬೇಕೇ ಬೇಕು. ಹೆಣ್ಣು ಇಲ್ಲದೆ ಇದ್ದಿದ್ರೆ ಆ, ಇವತ್ತು ಸಮಾಜದಲ್ಲಿ ಇಷ್ಟೆಲ್ಲ ಸಂಬಂಧಗಳು, ಇಷ್ಟೆಲ್ಲ ಜನಸಂಖ್ಯೆ ಇರಬಹುದು, ಅಥವಾ ಆ ಪ್ರತಿಯೊಬ್ಬರ ಮಧ್ಯೆ ಆ, ಈಗ ತಾಯಿ <clears throat> ಮಕ್ಕಳ ನಡುವೆ ವಾತ್ಸಲ್ಯ ಇರಬಹುದು, ಗಂಡ ಹೆಂಡತಿ ಮಧ್ಯೆ ಒಂದು ಅನ್ಯೋನ್ಯವಾದ ಸಂಬಂಧ ಇರಬಹುದು, ಒಂದು ಅವಿಭ ಒಂದು ಕುಟುಂಬವನ್ನ ಆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಇವತ್ತು ಹೆಣ್ಣು ಮಹಿಳೆ ಬೇಕೇ ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು, ಎಲ್ಲೋ ಆ, ಅಲ್ಲೋ ಇಲ್ಲೋ ಒಬ್ರು ಇರ್ತಾರೆ. ಆ, ಈಗ ಮನೆಯಲ್ಲಿ ಆಗಿ ಹೊರತಕ್ಕ ಹಿಂದಿನ ಕಾಲದಲ್ಲಿ ಆಗಿ ಆಗಿ ಹೋಗಿರ್ತಕ್ಕಂಥ ಹಿರಿಯರು ಹೆಣ್ಣನ್ನ ಅಷ್ಟು ಆ, ಪ್ರೀತಿ ಮಾಡ್ತಾ ಇರ್ಲಿಲ್ಲ. ಅಂದ್ರೆ ಹೆಣ್ಣು ಬೇಡವೇ ಬೇಡ ಅಂತಲ್ಲ, ಈಗ ಒಂದ್ ಹೆಣ್ಣು ಸಾಕು, ಇನ್ನೊಂದ್ ಮಗು ಹೆಣ್ಣು ಆದಾಗ ಆ, ಒಂದ್ ಸ್ವಲ್ಪ ಏನೋ ಒಂದು ಆ ಬಂದಿರ್ತಕ್ಕಂಥ ಸೊಸೆಯನ್ನ ಆ ಒಂದು ರೀತಿಯಿಂದ ನೋಡುವಂತ ಪರಿಪಾಠ ಹಿಂದಿನ ಕಾಲದಲ್ಲಿ ಇತ್ತು. ಇವತ್ತಿನ ಕಾಲದಲ್ಲಿ ಆ ಆ ರೀತಿ ಇಲ್ಲ. ಆ, ಎಲ್ಲ ಇವತ್ತು ಶಿಕ್ಷಣ ಪಡೆದಿರ್ತಕ್ಕಂಥವ್ರು ಹೆಣ್ಣನ್ನು ಕೂಡ ಒಂದು ಆ, ಏನು ಗಂಡಿಗೆ ಸಮಾನವಾಗಿ, ಗಂಡು ಮಗುವಿಗೆ ಸಮಾನವಾಗಿ ಇವತ್ತು ಬೆಳೆಸಿ ಅವ್ರಿಗೂ ಕೂಡ ವಿದ್ಯಾಭ್ಯಾಸ ಕೊಟ್ಟು ಅವಳು ಕೂಡ ಸಮಾಜದಲ್ಲಿ ಒಂದು ಮುಂಚೂಣಿಯಲ್ಲಿ ತನ್ನ ಸ್ಥಾನವನ್ನ ಪಡ್ಕೊಂಡು ಒಂದು ಒಳ್ಳೆ ಬದುಕನ್ನ ಬದುಕ್ತಾ ಇದ್ದಾಳನ್ನ ನಾವೆಲ್ಲರೂ ಇವತ್ತು ನೋಡ್ತಾ ಇದ್ದೀವಿ. ಆ, ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.